neenadena serial ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಮ್ಮ veda ಮತ್ತು vikram ಇಬ್ಬರು ಮಾತಾಡ್ತಾ ಕೂತಿರ್ತಾರೆ. ಆವಾಗ veda ಅಂತಾಳೆ, vikram ಪ್ಲೀಸ್ ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನಾನು ಬಿಟ್ಟೋಗ್ತೀನಿ ಅನ್ನೋ ಭಯಕ್ಕೋ ಅಥವಾ ನನ್ನ ಹತ್ರ ನಿಜ ಹೆಂಗೆ ಹೇಳೋದು ಅನ್ನೋ ಭಯಕ್ಕೋ ನೀನು ನನ್ನ ಹತ್ರ ಸತ್ಯನ ಮುಚ್ಚಿಡ್ಬೇಡ, ಪ್ಲೀಸ್ ನಾನು ನಿನ್ನನ್ನು ನಂಬ್ತೀನಿ, ಸತ್ಯ ಏನು ಅಂತ ಹೇಳು ಅಂತ ಅಂತಾನೆ. ಪಾಪ ನಮ್ಮ vikram ಅಂದರೆ ಬೇತಾಳ ನೀನು ನನ್ನನ್ನು ನಂಬ್ತಿಲ್ಲ, ಹಂಗಲ್ಲ vikram, ಮತ್ತು ನಿನ್ನ ನೀನು ಪ್ರದೀಪನ್ನ ಕೊಂದಿಲ್ಲ ಅನ್ನೋದಾದರೆ ಯಾಕೆ ಎಲ್ಲ ಸಾಕ್ಷಿಗಳು ನಿನ್ನನ್ನೇ ಬೆಟ್ಟು ಬೆಟ್ಟಿಟ್ಟು ತೋರಿಸ್ತಿದ್ದಾವೆ ಸಾಕ್ಷಿಗಳ ಅಂತ vikram ಅಂತಾರೆ. ಹೌದು, ಸು ಅಂಗಡಿ ಸುಬ್ಬಣ್ಣ ಹೇಳಿದ್ದು ಟೈಮಿಂಗ್ಸು ಮತ್ತು ವಾರ್ಡನ್ ಹೇಳಿರೋ ಟೈಮಿಂಗ್ಸು ಮತ್ತು ಆ ಕಾರ್ ಕಲರು ಎಲ್ಲದು ಮ್ಯಾಚ್ ಆಗ್ತಾ ಇದೆ. ಆದರೆ ಇಲ್ಲಿ ಮ್ಯಾಚ್ ಆಗ್ತಾ ಇಲ್ಲದೆ ಇರೋ ಒಂದು ವಿಷಯ ಅಂತಂದರೆ ಅದು ನೀನು ಹೇಳ್ತಾ ಇರೋ ಹೇಳಿಕೆ ಅಂತ veda vikramಗಂತಾರೆ. ಅದಕ್ಕೆ ನಾನು ನಿಜವಾಗ್ಲೂ ನಾನು ನಿಜವಾಗ್ಲೂ ಪ್ರದೀಪನ ಕೊಂದಿಲ್ಲ ಬೇತಾಳ, ನಾನು ನಿನಗೆ ಹೆಂಗೆ ಅರ್ಥ ಮಾಡಿಸ್ಲಿ ಅಂತ vikram ಮತ್ತೆ ಹೇಳ್ತಾನೆ. ಅದಕ್ಕೆ veda ಇದ್ದೋಳು, ಆದರೆ ವಾರ್ಡನ್ ನನ್ನ ಹತ್ರ ಯಾಕೆ ಸುಳ್ಳು ಹೇಳ್ತಾರೆ vikram? ಅವರು ಯಾವ ದೇವ್ರ ಮೇಲಾದ್ರೂ ಆಣೆ ಮಾಡಿ ಹೇಳ್ತೀನಿ, ವಿಕ್ರಮೇ ಕೊಂದು ಕೊಂದಿದ್ದು, ವಿಕ್ರಮ್ನೇ ಆ ಕಾರ್ನ ಹತ್ತಿಸ್ಬಿಟ್ಟು ಹೋಗಿದ್ದು, ಅವನ ಮುಖದಲ್ಲಿ ಭಯ ಇತ್ತು ಅಂತ ಹೇಳ್ಬಿಟ್ಟು ಅಂತ veda ಅಂತಾಳೆ. ನನಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ, ನಾನು ಯಾವ ದೇವ್ರ ಮೇಲೂ ಆಣೆನೂ ಮಾಡಲ್ಲ ಬೇತಾಳ, ಆದರೆ ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ವಿಕ್ ನಾನು ಪ್ರದೀಪನ್ನ ಕೊಂದಿಲ್ಲ. ಅವತ್ತು ನನ್ನ ಮುಖದಲ್ಲಿ ಭಯ ಇದ್ದಿದ್ದು ನಿಜ, ನಾನು ಅಲ್ಲಿಂದ ಓಡೋಗಿದ್ದು ನಿಜ, ಆದರೆ ನನಗೆ ಭಯ ಆಗಿದ್ದು ಪೊಲೀಸವ್ರು ಇದ್ದಾರೆ ಅಂತ ಮಾತ್ರ, ನಾನು ಆಕ್ಸಿಡೆಂಟ್ ಮಾಡಿದ್ದೆ ಅನ್ನೋ ಭಯದಲ್ಲಲ್ಲ. ಅವತ್ತು ಆ್ಯಕ್ಚುಲಿ ನಾನಲ್ಲಿ ಹೋಗೋಕ್ಕಿಂತ ಮುಂಚೆನೇ ಆಕ್ಸಿಡೆಂಟ್ ಆಗೋಗಿತ್ತು. ಏನು ಅಂತ ನಾನು ನೋಡೋಕೆ ಹೋದೆ, ಅಷ್ಟರಲ್ಲಿ ಪೊಲೀಸವ್ರು ಬಂದರು ಅಂತ ನಾನು ಅಲ್ಲಿಂದ ಓಡೋಗಿದ್ದು. ಇದು ನಿಜವಾಗ್ಲೂ ಸತ್ಯ ಬೇತಾಳ, ದಯವಿಟ್ಟು ನನ್ನ ನಂಬು ಅಂತ ಪಾಪ vikram request ಮಾಡ್ಕೊತಾನೆ. veda ಕೂಡ ನನಗೂ ನಿನ್ನ ನಂಬಬೇಕು ಅಂತ ಅನ್ನಿಸ್ತಿದೆ vikram, ನೀನು ಕೊಲೆ ಮಾಡಿಲ್ಲ ಅಂತ ನನ್ನ ಮನಸ್ಸು ಹೇಳ್ತಿದೆ, ಆದರೆ ನಾನು ಏನು ಮಾಡಲಿ, ಸಾಕ್ಷಿ ಎಲ್ಲ ನಿನ್ನ ವಿರುದ್ಧವಾಗೇ ಇದ್ದಾವೆ. ನನಗೆ ಒಂಥರ ಸಾಕ್ಷಿ ಎಲ್ಲೋ ದೂರದಿಂದ ನೋ ನಿಂತ್ಕೊಂಡು ನನ್ನ ನೋಡ್ತಾ ನಗ್ತಾ ಇದೆ ಅಂತ ಅನ್ನಿಸ್ತಿದೆ, ಯಾರೋ ನನ್ನನ್ನು ಅಣಕೆ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಿದೆ ಅಂತ veda ಸುಮ್ಮನೆ ಬೇಜಾರು ಮಾಡ್ಕೋತಾಳೆ. ಆವಾಗ vikram ಇದ್ದವನು ಹಂಗೆ ತಲೆನ ಹಿಂಗೆ ತೋರಿಸ್ತಾನೆ, ಬೇಜಾರಾಗಬೇಡ ಬೇತಾಳ ಅಂತ ಹೇಳ್ಬಿಟ್ಟು. ಆಮೇಲೆ ಮಲಗಿರ್ತಾರೆ ಇಬ್ರು. ನಮ್ಮ ಬೇತಾಳಂಗೆ ಅಂದರೆ ನಮ್ಮ ವೇದಂಗೆ ಎಷ್ಟೊತ್ತಾದ್ರೂ ನಿದ್ದೆನೇ ಬರ್ತಿರಲ್ಲ. ಅವರಮ್ಮ ಬೈದಿರ್ತಾಳಲ್ಲ, ಉಮಾ ಇಂಥವಳಿಗೆ ಕೈ ತುತ್ತು ಕೊಟ್ಟೆ, ನಿನ್ನಂಥ ಎರಡು ತಲೆ ನಾಗರಾವ್ನ ನಾನು ಮನೇಲಿ ಸಾಕ್ಬಿಟ್ಟೆ ಅಂತ ಎಲ್ಲ ಬೈದಿರ್ತಾಳಲ್ವ, ಅದನ್ನೆಲ್ಲ ನೆನೆಸ್ಕೊಂಡು ಅವಳಿಗೆ ಎಷ್ಟೊತ್ತಾದರೂ ನಿದ್ದೆ ಬರ್ತಾನೆ ಇರಲ್ಲ. ಇನ್ನೊಂದು ಕಡೆ vikram ಕೂಡ ನಾನು ಸಾಯಿಸಿಲ್ಲ ಬೇತಾಳ ಅಂತೇಳಿ ಅಂದಿರೋದು ಅವಳಿಗೆ ನೆನಪಾಗ್ತಾ ಇರುತ್ತೆ. ಇನ್ನೊಂದು ಕಡೆ ವಾರ್ಡನ್ ಹೇಳಿರೋ ಹೇಳಿಕೆಗಳು ಎಲ್ಲ ತಾಳೆ ಆಗ್ತಾ ಇರ್ತಾಳೆ, ಸುಬ್ಬಣ್ಣ ಅಂಗಡಿ ಸುಬ್ಬಣ್ಣ ಹೇಳಿರೋ ಹೇಳಿಕೆಗಳು ಇವನ್ನೆಲ್ಲದನ್ನು ತಾಳೆ ಆಗ್ತಾ ಇರ್ತಾಳೆ. ಅವೆಲ್ಲ ಯೋಚನೆಗಳು ಬರ್ತಾ ಇರ್ತವೆ ತಲೆಗೆ, ವೇದನ್ ತಲೆಗೆ. ನಾನು ಸಹ ಹೌದು ಅದೇ ಕಾರು ಇವನೇ ಗುದ್ದಿದ್ದು ಅದು ಇದು ಅಂತ. ಇನ್ನೊಂದು ಕಡೆ vikram ಇಲ್ಲ ನಾನು ಸಾಯಿಸಿಲ್ಲ ಅನ್ನೋದು, ಇದೆಲ್ಲದು ಪಾಪ ತಲೆನಲ್ಲಿ ಬರ್ತಾ ಬರ್ತಾ ಅವಳಿಗೆ ನಿದ್ದೆ ಬರಲ್ಲ, ತಲೆ ನೋಯ್ತಾ ಇರುತ್ತೆ, ಹಾಗೆ ಕುತ್ಕೋತಾಳೆ ಬೇಜಾರಾಗಿ. ಇನ್ನೊಂದು ಕಡೆ ಉಮಾ ಮತ್ತು ಉಮನ್ ಗಂಡ ಅಲ್ಲಿ ಕೂತಿರ್ತಾರೆ. ಅಲ್ಲಿಗೆ ಈ ನಮ್ಮ ದೇವಕಿ ಬಂದು, ಏ ಉಮಾ ಈಗ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಮೀಡಿಯಾದವ್ರು ಬರ್ತಾರೆ, ಅಲ್ಲಿ ಚೆನ್ನಾಗಿ ಅಳಬೇಕು ನೀನು, ಹೆಂಗೆ ಅಂತ ತೋರಿಸ್ಕೊಡ್ತೀನಿ ನೋಡು ಅಂತ ಹೇಳ್ಬಿಟ್ಟು ಅಪ್ಪಪ್ಪಪ್ಪ ಎಂಥ ಆ್ಯಕ್ಟಿಂಗ್ ಮಾಡ್ತಾಳೆ ಅಂತೀರಾ. ಅಯ್ಯಯ್ಯೋ ಈ ರೌಡಿ ವಿಕ್ರಮ ನನ್ನ ಮಗನ್ನ ಸಾಯಿಸ್ಬಿಟ್ಟ, ನನ್ನ ಗೋಳ್ ಕೇಳೋರು ಯಾರು, ಅವಳನ್ನ ಆ ವೇದನ್ನ ನಾನು ಕೈಗೆ ತುತ್ತು ಕೊಟ್ಟು ನನ್ನ ಮಗಳಿಗಿಂತ ಹೆಚ್ಚಾಗಿ ಸಾಕಿದ್ದೆ, ಅವಳು ಮೋಸ ಮಾಡಿಬಿಟ್ಲು, ಇಬ್ಬರು ಸೇರಿಕೊಂಡು ಇವಾಗ ನನ್ನ ಮಗನ ಸಮಾಧಿ ಮೇಲೆ ರಾಜ ರಾಣಿ ಥರ ಕೂತಿದ್ದಾರೆ, ನನ್ನ ಗೋಳ್ ಕೇಳೋರು ಯಾರು, ನನ್ನ ಮಗನ ಸಾವಿಗೆ ನ್ಯಾಯ ಕೊಡ್ಸೋರು ಯಾರು, ದೇವ್ರೇ ನಾನು ಏನು ಮಾಡೋದು, ಈ ಥರ ನೀನು ಅಳಬೇಕು ಆವಾಗ ನಮಗೆ ಚೆನ್ನಾಗಿ ಪಬ್ಲಿಸಿಟಿ ಸಿಗುತ್ತೆ ಅಂತ ಆ್ಯಕ್ಟಿಂಗ್ ಮಾಡೇ ತೋರಿಸ್ಬಿಡ್ತಾಳೆ ಈ ಮನೆಯಾಳ್ ದೇವಕಿ. ಆವಾಗ ಈ ಉಮಾ ಸುಮ್ಮನೆ ಕೂತಿರ್ತಾರೆ ಇಬ್ರು ಮುಖ ಮುಖ ನೋಡ್ಕೊಂಡು. ಏ ಉಮಾ, ನಾನು ನೋಡಿದ್ರೆ ಇಲ್ಲಿ ಇಷ್ಟೊಂದೆಲ್ಲ ಕಷ್ಟಪಡ್ತಿದ್ದೀನಿ, ನೀನೇನು ಮಾತಾಡದೆ ಕೂತಿರೋದು ಅಂತ ದೇವಕಿ ಅಂತಾಳೆ. ಇಷ್ಟೆಲ್ಲ ನಡೆದಿದ್ರು vikram ವಿರುದ್ಧ ನೀವೇನು ಕಂಪ್ಲೇಂಟ್ ಕೊಡ್ದಿರಾ, ಅವನಿಗೆ ಏನು ಮಾಡ್ದಿರಾ, ಸುಮ್ಮನೆ ಇದಿರಲ್ಲ, ನಿಮ್ಮಿಬ್ರ ಬಗ್ಗೆ ಏನಂತ ಮಾತಾಡ್ತಿದ್ದಾರೆ ಜನ ಅಂತ ನಿಮ್ಗೆ ಏನಾದರೂ ಗೊತ್ತಾ, ಏನಂತಿದ್ದಾರೆ ಅಂತ ಉಮಾ ಅಂದಿದ್ದಕ್ಕೆ ಅವ್ರಿಗೆ ಜಯಪ್ರಕಾಶ್ ಮತ್ತು ಉಮಂಗೆ ಮಾನ ಮರ್ಯಾದೆನೇ ಇಲ್ಲ, ತನ್ನ ಮಗನ ಕೊಂದು ಕೊಂದವನ ಜೊತೆಗೇನೆ ತನ್ನ ಮಗಳನ್ನ ಮದುವೆ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಮಾತಾಡ್ತಿದ್ದಾರೆ ಅಂದಾಗ ಉಮಂಗೆ ಸ್ವಲ್ಪ ಬೇಜಾರಾಗಿ ಏನು ಹೇಳ್ತಿದ್ಯಾ ದೇವಕಿ ಅಂತಂದಾಗ, ಹೌದು ನೋಡು ಉಮಾ, ಆ ದೇವ ಆ veda ಬಂದಾಗ ಅವಳು ಬಣ್ಣ ಬಣ್ಣದ ಮಾತಿಗೆ ಕರಗಬೇಡ, ಸ್ವಲ್ಪ ಕಲ್ಲಾಗು, ನಿನ್ನ ಮಗನ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂದರೆ ನೀನು ಸ್ವಲ್ಪ ಕಲ್ಲಾಗಲೇಬೇಕು ಅಂತೇಳಿ ಏನೇನೋ ಸ್ವಲ್ಪ ತಲೆ ತುಂಬ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮೀಡಿಯಾದವ್ರು ಕಾಲ್ ಮಾಡ್ತಾರೆ, ನೋಡು ಕರೆಕ್ಟು ಸತ್ಯ ಗುರ್ಗುರು ಅಂತಿದೆ ಫೋನು ಅಂತೇಳ್ಬಿಟ್ಟು ಎಲ್ಲಿದ್ದೀರಾ ಬನ್ನಿ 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 ಅಂತ ಅಂತೂ ಮೀಡಿಯಾದವ್ರನ್ನ ಕರ್ಸೇ ಬಿಡ್ತಾಳೆ ಈ ಮನೆಯಾಳ್ ದೇವಕಿ. ಇನ್ನೊಂದು ಕಡೆ ಮನೆಯವರೆಲ್ಲ ಕೂತಿರ್ತಾರೆ. ಅಲ್ಲಿಗೆ ವೀರ ಬಂದು, ಆ ಅಪ್ಪ ಇವತ್ತಿಗೆ ನಮ್ಮ ಕತೆ ಮುಗೀತು, ಆ ಆ ದೇವಕಿ ಮತ್ತು ಉಮಾ ಇಬ್ಬರು ಸೇರಿಕೊಂಡು ಆ ಮೀಡಿಯಾದವ್ರನ್ನ ಮನೆ ಹತ್ರ ಕರೆಸಿದ್ದಾರೆ, ಹೌದಾ ಅಂತೇಳ್ಬಿಟ್ಟು ದಾಮೋದರ ಹಾಗೆ ಶಾಕ್ ಆಗೋದು ನಂಗಾಗಿ ಮುಗೀತಾ, ಅವಳಿಗೆ ತಾಳಿ ಕಟ್ಬಿಟ್ಟು ಇವಳೇ ನನ್ನ ಹೆಂಡ್ತಿ ಅಂತ ಮನೆ ಕರ್ಕೊಂಬಂದೆಲ್ಲ ಏನು ಏನು ಮಾಡಿದ್ಲು ಅವಳು ನಿನಗೆ, ನಿನ್ನ ಕುತ್ತಿಗೆಗೆ ಹಗ್ಗ ಹಾಕ್ಬಿಟ್ಲು, ಕಂಪ್ಲೇಂಟ್ನ ತೊಗೊಬಿಡಿ, ತುಂಬ ತುಂಬ ವರ್ಷ ಆಯಿತು ಅಂತ ನಾನು ಹೆಂಗೆಂಗೋ ಪೊಲೀಸರಿಗೆ ಹೇಳಿ ಮ್ಯಾನೇಜ್ ಮಾಡಿದ್ದೆ, ಈಗ ಮೀಡಿಯಾದವ್ರ ಬಾಯಿಗೆ ಇದು ಕೂಡ ಗೊತ್ತಾದರೆ ಬಿಡ್ತಾರ ಅವರು, ಸರಿಯಾಗಿ ಮಾಡ್ತಾರೆ ಅಂತ ದಾಮೋದರ ಅಂತಾನೆ. ಅಷ್ಟೊತ್ತಿಗೆ veda ಬರ್ತಾಳೆ. ಓಹೋ ಬನ್ನಿ ಮೇಡಮ್ ಬನ್ನಿ, ಹಿಡ್ಕೊಟ್ಟಿದ್ದಾಯ್ತಾ ನನ್ನ ತಮ್ಮನ್ನ ಅಂತ ವೀರ ಅಂತಾನೆ. ಅದಕ್ಕೆ veda ಇದ್ದೋಳು, ವಿಷಯ ಗೊತ್ತಿಲ್ಲದೆ ಸುಮ್ಮನೆ ಏನೇನೋ ಮಾತಾಡಬೇಡಿ, ಸತ್ಯ ಏನು ಅಂತ ಗೊತ್ತಿಲ್ಲ ಬಿಡಿ ನಮಗೆ ಅಂತ ದಾಮೋದರ, ಸತ್ಯ ಏನು ಅನ್ನೋದು ನನ್ನ ಮಗನೇ ಗುದ್ದಿರೋದು ಅಂತ ಇಡೀ ಜಗತ್ತು ಜಾಹೀರ ಆಗಿದೆ, ಅದನ್ನೇ ಈಗ ನಿಮ್ಮಮ್ಮ ನಿಮ್ಮಪ್ಪ ಮತ್ತು ಆ ಬಡ್ಡಿ ದೇವಕಿ ಎಲ್ಲರೂ ಸೇರ್ಕೊಂಡು ಮೀಡಿಯಾ ಮುಂದೆ ಒದರ್ತಾರೆ, ಆವಾಗ ಮುಗಿಯುತ್ತೆ, ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ ಅಂತ ದಾಮೋದರ ಅಂತಾನೆ. ಅದಕ್ಕೆ veda ಇದ್ದೋಳು, ಒದರ್ಲಿ ಬಿಡಿ ಮೀಡಿಯಾ ಮುಂದೆ, ಅವ್ರಿಗೇನು ಬೇಕೋ ಅದನ್ನು ಅವ್ರು ಒದರ್ಲಿ, ನಮಗೇನು ಬೇಕೋ ಅದನ್ನು ನಾವು ಹೇಳಿದ್ರಾಯ್ತು ಅಂತ veda ಅಂತಾಳೆ. ಅದಕ್ಕೆ ನಮ್ಮ ಮುನ್ನ ಇದ್ದನು, ಅದಕ್ಕೆ ಈ ಮೀಡಿಯಾದವರು ಸುಮ್ಮನೆ ಬಿಡಲ್ಲ, ಇದೇ ವಿಷಯ ಇಟ್ಕೊಂಡು ಚೆನ್ನಾಗಿ ಎಳ್ದಾಡ್ಬಿಡ್ತಾರೆ, ಆಮೇಲೆ ಅಣ್ಣನ ನಾವು ಸೇಫ್ ಮಾಡೋಕ್ಕಾಗುತ್ತಾ ಅದಕ್ಕೆ ಅಂತೇಳಿ ಅನ್ ಅಂತಾನೆ. ಸತ್ಯಕ್ಕೆ ಸಾವಿಲ್ಲ ಅಂತೇಳಿ ಅಂದಿ ಅಂತ veda ಅಂತಾಳೆ. ಅದಕ್ಕೆ ದಾಮೋದರ, ಬೆಂಕಿ ಬಿತ್ತು ನೀನು ಸತ್ಯಕ್ಕೆ, ಈ ಮೀಡಿಯಾದವ್ರ ಬಾಯಿಗೆ ನಾವೇನಾದರೂ ಸಿಕ್ಕಾಕೊಂಡ್ರೆ ನಾವು ಬದುಕಕ್ಕಾಗುತ್ತಾ, ಅದನ್ನ ಬಿಟ್ಟು ಸತ್ಯ ಮೊಣ್ಣಂಗಟ್ಟಿ ಅದು ಇದು ಅಂತೆ ಅಂತ ಬೈತಾನೆ ವೇದಂಗೆ. ನಾನು ಇವಾಗಲೇ ಹೋಗಿ ಎಲ್ಲ ಸರಿ ಮಾಡ್ತೀನಿ ಮೀಡಿಯಾದವ್ರ ಮುಂದೆ ಅಂತೇಳಿ ಅಂತಾಳೆ. ಶಕುಂತಲ, ಅಷ್ಟು ಈಸಿ ಅಲ್ಲಮ್ಮ ಮೀಡಿಯಾದವ್ರ ಮುಂದೆ ಹೋಗಿ ಇದನ್ನೆಲ್ಲ ಹೇಳೋದು, ಅಲ್ಲಿ ಅದಲ್ಲದೆ ಈ ವೇ ದೇವಕಿ ಮತ್ತು ನಿಮ್ಮಮ್ಮ ಏನು ಹೇಳ್ತಾರೋ ಅದನ್ನೇ ನಿಜ ಅಂತ ಒಪ್ಕೊಂಡ್ಬಿಡ್ತಾರೆ, ನ್ಯೂಸ್ ನ್ಯೂಸ್ ಸಿಕ್ಕಿದ್ರೆ ಸಾಕು ಮೀಡಿಯಾದವ್ರಿಗೆ, ಪಬ್ಲಿಸಿಟಿ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತಾಳೆ. ಸತ್ಯನ ಮುಚ್ಚಾಕೋದಷ್ಟು ಈಸಿ ಅಲ್ಲಮ್ಮ ಅಂತೇಳ್ಬಿಟ್ಟು vikram vikram ಹೇಳ್ತಾನೆ, ಇದನ್ನೆಲ್ಲ ಹೆಂಗೆ ನಿಭಾಯಿಸ್ತೀಯಾ, ಇಲ್ಲಿ ಏನೇನೋ ನಡೀತಿದೆ veda ಅಂತ ಕೇಳ್ತಾನೆ. ಅದಕ್ಕೆ ನಮ್ಮ veda ಇದ್ದೋಳು, vikram ಬಾ ನೀನು ನನ್ನ ಜೊತೆ, ಅಲ್ಲಿ ನಾನು ಸತ್ಯ ಅಂದರೆ ಆ ಮೀಡಿಯಾದವ್ರ ಎದುರಿಗೆ ಹೇಳನಂತೆ ನಾನು ಕೊಲೆ ಮಾಡಿಲ್ಲ ಅನ್ನೋ ವಿಷಯನ ಅಂತಂತಾಳೆ. ದಾಮೋದರ ವೀರ ಇದ್ರ ವಿರುದ್ಧ ತುಂಬ ಅಂತಾರೆ, ಇವಳೇ ಏನೋ ಪ್ಲ್ಯಾನ್ ಮಾಡಿ ಬಂದಿರಬೇಕು, ಮೀಡಿಯಾದವ್ರ ಎದುರಿಗೆ vikramನ ಕರ್ಕೊಂಡು ಬಂದು ನಾನೇ ಒಪ್ಪಿಸ್ತೀನಿ ಅಂತ ಅವ್ರ ಅಪ್ಪ ಅಮ್ಮಂಗೆ ಹೇಳ್ ಬಂದಿರಬೇಕು, ಅದಕ್ಕೆ ಇವಳು ಮದುವೆ ಆಗಿರೋದು ಅಂತ ಪಾಪ ವೇ ವೇದನ ವಿರುದ್ಧ ಏನೇನೋ ಅಂತಿರ್ತಾರೆ. ಆವಾಗ veda ಇದ್ದೋಳು ಕೈನ ಹಿಂಗೆ ಎತ್ತಿ ಅವನಿಗೆ ತೋರಿಸ್ಬಿಟ್ಟು, ನೋಡು vikram, ನಿನಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ನನ್ನ ಕೈ ಹಿಡಿ, ನಾವಿಬ್ಬರು ಹೋಗಿ ಸತ್ಯನ ಏನು ಅನ್ನೋದನ್ನು ಇಡೀ ಜಗತ್ತಿಗೆ ತೋರಿಸೋಣ ಅಂತ ಬಾ ಕೈನ ಕೊಡ್ತಾಳೆ. ಆವಾಗ vikram ತನ್ನ ಹೆಂಡ್ತಿ ಅಂದರೆ ತುಂಬಾ ಇಷ್ಟ, ಅವಳನ್ನ ತುಂಬ ನಂಬ್ತಾನೆ. ನಮ್ಮ ವಿಕ್ಕಿ ಕೈ ಕೊಟ್ಟೇ ಬಿಡ್ತಾನೆ. ಎಲ್ಲರಿಗೂ ಶಾಕ್ ಆಗುತ್ತೆ. ಶಕುಂತಲಾ ಬಾಲಮುನ್ನಿಗೆ ತುಂಬ ಖುಷಿ ಆಗುತ್ತೆ. vikram ನನ್ನ ಮಾತು ಕೇಳು, ಎಲ್ಲಿಗೂ ಹೋಗ್ಬೇಡ ಅವಳ ಜೊತೆ ಅಂತ ದಾಮೋದರ ಅಂತಾನೆ. ಆವಾಗ ನಮ್ಮ vikram ಒಂದು ಮಾತಂತಾನೆ, ನಮ್ದವರೆಲ್ಲ ಕೈ ಕೊಟ್ಟರು, ಆದರೆ ನನ್ನ ಹೆಂಡ್ತಿ ನನ್ನನ್ನು ಕಾಪಾಡ್ತೀನಿ ಅಂತ ಹೇಳ್ತಿದ್ದಾಳೆ, ನಾನು ಅವಳನ್ನು ನಂಬ್ತೀನಿ ಅಂತ ಅಂತಾನೆ. ನಾನು ಅವಳ ಜೊತೆ ಹೋಗ್ತೀನಿ ಪಾಪ ಅಂತೇಳಂದಾಗ ದಾಮೋದರ ಫುಲ್ಲು ಗುರಾಯಿಸ್ಬಿಡ್ತಾನೆ. ಇನ್ನೊಂದು ಕಡೆ ಇಲ್ಲಿ ಮೀಡಿಯಾದವರು ಬಂದು ಕೂತಿರ್ತಾರೆ. ಅಲ್ಲ, ಈ ಮನೆ ಜನ ಎಂಥವ್ರು ಇರಬೇಕು, ಸ್ವಂತ ಅಳಿಯನ ಮೇಲೆ ಕಂಪ್ಲೇಂಟ್ ಕೊಡ್ತಿದಾರಲ್ಲ, ಇದೇನು ಸತ್ಯನ ಸುಳ್ಳ? ನಿಜವಾಗ್ಲೂ ಇದೇನಾದರೂ ಸುಳ್ಳಾಗಿದ್ರೆ ಜನ ಮಾತ್ರ ನಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಅವರವರೇ ಮಾತಾಡ್ತಾ ಇರ್ತಾರೆ. ಅಲ್ಲಿ ಜಯಪ್ರಕಾಶ್ ಮಾತ್ರ ಉಮನ್ನ, ಬೇಡ ಉಮಾ, ಇನ್ನೊಂದ್ಸರಿ ಯೋಚನೆ ಮಾಡು, ನೀ ನಿಜವಾಗ್ಲೂ ಇವಾಗ ಒಂದ್ಸಲಿ ನಾವು ಯಾಮಾರಿದ್ರೆ ನಿಜವಾಗ್ಲೂ ನಮ್ಮ ಮಗಳನ್ನ ಪರ್ಮನೆಂಟಾಗಿ ಕಳ್ಕೊತೀವಿ, ಸ್ವಲ್ಪ ಅವಳಿಗೆ ಕಾಲಾವಕಾಶ ಕೊಟ್ಟು ನೋಡೋಣ, ಆ ದೇವಕಿ ಮಾತನ್ನ ನೀನು ಕೇಳಬೇಡ ಅಂತ ಈ ತಲೆಗೆ ತುಂಬ್ತಾನೆ ಇರ್ತಾನೆ. ಆದಷ್ಟು ಅಲ್ಲಿಗೆ ಹೋಗ್ಬೇಡ ಹೋಗ್ಬೇಡ ಅಂತ ಹೇಳೋಕ್ಕೆ ಟ್ರೈ ಮಾಡ್ತಾನೆ ಇರ್ತಾನೆ ಪಾಪ. ಇನ್ನೊಂದು ಕಡೆ ಈ ದೇವಕಿ, ಇವ್ರ ಮಾತನ್ನ ನಂಬೇಡ ಉಮಾ, ನಿಜವಾಗ್ಲೂ ನಿನಗೆ ನಿನ್ನ ಮಗನ ಆತ್ಮಕ್ಕೆ ಶಾಂತಿ ಕೊಡಿಸ್ಬೇಕು, ಅವ್ನ ಸಾವಿಗೆ ಏನಾದರೂ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಿನ್ನ ತಲೆಯಲ್ಲಿದ್ದರೆ ಇವ್ರ ಮಾತನ್ನೆಲ್ಲ ನಂಬೇಡ, ಸುಮ್ಮನೆ ಮೀಡಿಯಾದವ್ರ ಹತ್ರ ಬಾ, ಹಾಗೆ ಹಿಂಗೆ ಅಂತ ಹೇಳ್ತಿರ್ತಾಳೆ. ಇಬ್ಬರು ಹೇಳೋದನ್ನ ತಲೆ ಕೆಟ್ಟೋದಂಗಾಗಿ ಉಮಾ, ನಾನು ಯಾರ ಮಾತನ್ನು ಕೇಳಲ್ಲ ಕಣ್ರಿ, ಇಷ್ಟು ದಿನ ನನ್ನ ಮಗನ ಆತ್ಮಕ್ಕೆ ಶಾಂತಿ ಸಿಗ್ದಿರ ಅವ್ನು ಒದ್ದಾಡ್ತಿದ್ದಾನೆ, ನಾನು ಅವನಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ, ನಾನು ನಿನ್ನ ನಿಮ್ಮ ನೀವು ಯಾರೂ ನನಗೇನು ಹೇಳಕ್ಕೆ ಬರಬೇಡಿ ಅಂತ ಅವಳಂತಾಳೆ. ಇಬ್ಬರು ಸುಮ್ಮನಾಗ್ತಾರೆ. ಹಾಂ ಆಯಿತು ಉಮಾ, ಇನ್ನು ಐದೇ ನಿಮಿಷ ಆಯಿತಾ, ಮೀಡಿಯಾದವರು ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಇನ್ನೊಂದು, ಯಾವ ಥರ ಆ್ಯಕ್ಟ್ ಮಾಡಬೇಕು ಮೀಡಿಯಾ ಮುಂದೆ ಅಂತ ನಿನಗೆ ಹೇಳ್ಕೊಟ್ಟಿದ್ದೀನಲ್ವ, ಹಾಗೆ ಆ್ಯಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ದೇವಕಿ ಹೋಗ್ತಾಳೆ. ನೋಡೋಣ ಉಮಾ ಏನು ಡಿಸೈಡ್ ಮಾಡಿದಾಳೆ, ಅವನ ವಿರುದ್ಧ ಹೇಳ್ತಾಳ ಅಥವಾ ಅವನಿಗೆ ಪರನೇ ಹೇಳ್ತಾಳ vikram ಸಾಯಿಸಿಲ್ಲ ಅಂತ ಹೇಳ್ಬಿಟ್ಟು ಏನೋ ಮನಸ್ಸಲ್ಲಿ ಡಿಸೈಡ್ ಅಂತೂ ಮಾಡ್ಕೊಂಡಿದ್ದಾಳೆ. ನೆಕ್ಸ್ಟು ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. Thank you so much and bye bye ಎಲ್ರಿಗೂ.